Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ದಸರಾ ಉತ್ಸವ ಅಂದ್ರೆ ಮೈಸೂರಿನ ಅರಮನೆ, ದೀಪಗಳ ಅಲಂಕಾರ, ಜಂಬೂ ಸವಾರಿ ಇದರ ನೆನಪು ಬರುವುದು ಸಹಜ. ಅದರಂತೆ ಉತ್ತರ ಕರ್ನಾಟಕದಲ್ಲೂ ಕೂಡ ದಸರಾ ಹಬ್ಬ ಭಕ್ತಿ, ಸಂಸ್ಕೃತಿ ಮತ್ತು ವೈಭವದೊಂದಿಗೆ ಆಚರಿಸಲಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮದಲ್ಲಿರುವಂತಹ ಶ್ರೀ ಚಾಮುಂಡೇಶ್ವರಿ ದೇವಿ ದೇವಸ್ಥಾನದಲ್ಲಿ ಮಹಾನವಮಿ ಹಾಗೂ ದಸರಾ ಉತ್ಸವ ನಡೀತಾ ಇದೆ. 4 ದಶಕದ ಇತಿಹಾಸ ಹೊಂದಿರುವಂತಹ ಸತ್ತಿಯ ಚಾಮುಂಡೇಶ್ವರಿ ದೇವಾಲಯ ಸ್ಥಳೀಯ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳ ಸಾವಿರಾರು ಭಕ್ತರ ವಿಶ್ವಾಸದ ಕೇಂದ್ರವಾಗಿದೆ. ದೇವಸ್ಥಾನದ ತಾಯಿ ಮಹಾಕಾಳಿ ಚಾಮುಂಡೇಶ್ವರಿ ಶಿಲ್ಪಕಲೆ ಮತ್ತು ಸಂಪ್ರದಾಯಗಳು ಧಾರ್ಮಿಕ ಮಹತ್ವವನ್ನ ಮತ್ತಷ್ಟು ಉನ್ನತ ಮಾಡಿವೆ. ಸ್ಥಳೀಯ ಪುರೋಹಿತರು ಸೇರಿದಂತೆ ಗ್ರಾಮದ ಜನ ಈ ಕ್ಷೇತ್ರದ ಪೂಜಾ ಕಾರ್ಯಕ್ರಮದಲ್ಲಿ ಮಹತ್ವದ ಪಾತ್ರವನ್ನ ವಹಿಸುತ್ತಿದ್ದಾರೆ. ದಸರಾ ಹಬ್ಬದ ನವಮಿ ದಿನದಂದು ಭಕ್ತರು ಮುಂಜಾನೆಯಿಂದಾನೇ ದೇವಸ್ಥಾನಕ್ಕೆ ಹರಿದು ಬರ್ತಿದ್ದಾರೆ. ದೇವಿಗೆ ವಿಶೇಷ ಅಲಂಕಾರ, ಹೂವಿನ ಪಲ್ಲಕ್ಕಿ, ಧ್ವಜಾರೋಹಣ ಮತ್ತು ವಿವಿಧ ಪೂಜಾ ವಿಧಿಗಳನ್ನ ನೆರವೇರಿಸಲಾಗ್ತಾ ಇದೆ. ಸ್ಥಳೀಯ ಕಲಾವಿದರು, ಮಕ್ಕಳ ತಂಡಗಳು ನವರಾತ್ರಿ ದಿನಗಳಲ್ಲಿ ಜನಪದ ನೃತ್ಯ, ಭಜನೆ, ಹರಿಕತೆ ಮತ್ತು ಕವಿಗೋಷ್ಠಿಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ದೇವಾಲಯದ ಗೋಡೆಯ ಮೇಲೆ ನವರಾತ್ರಿ ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರ ಸಜ್ಜಾಗ್ತಾ ಇವೆ. ಇಲ್ಲಿ ನಡುಗಟ್ಟಿದ ಭಕ್ತಿ ಭಾವ ನಿಜವಾದ ನಂಬಿಕೆಯ ಪ್ರತಿಬಿಂಬ. ಮೈಸೂರಿನಲ್ಲಿ ರಾಜವಂಶದ ಶಕ್ತಿ ಇದ್ರೆ ಇಲ್ಲಿ ಜನವಂಶದ ಶ್ರದ್ಧೆ ಇದೆ. ಅಧಿಕಾರಿಗಳ ವ್ಯವಸ್ಥೆ ಇಲ್ಲದೆ ಇದ್ರೂ ಕೂಡ ಗ್ರಾಮಸ್ಥರ ನೇತೃತ್ವದಲ್ಲಿ ಎಲ್ಲವೂ ಶಿಸ್ತಿನಿಂದ ನಡೀತಾ ಇದೆ. ರಸ್ತೆ, ಕುಡಿಯುವ ನೀರು, ಭಕ್ತರ ವಸತಿ ಸೌಲಭ್ಯಗಳ ಕೊರತೆ ಇದೆ. ಆದ್ರೂ ಕೂಡ ಸ್ಥಳೀಯರು ಈ ಭಾಗವನ್ನ ಅಭಿವೃದ್ಧಿ ಪಡಿಸೋಕೆ ಸರ್ಕಾರದ ಕ್ರಮಗಳನ್ನ ನಿರೀಕ್ಷಿಸ್ತಾ ಇದ್ದಾರೆ. ದಸರಾ ಅಂದ್ರೆ ಮೈಸೂರು ಅಷ್ಟೇ ಅಲ್ಲ, ಚಿನ್ನದ ಅಂಬಾರಿ ಇಲ್ಲದೆ ಹೋದ್ರೂ ಕೂಡ ಸತ್ತಿಯ ಚಾಮುಂಡೇಶ್ವರಿಯ ದೇವಸ್ಥಾನದಲ್ಲಿ ದಸರಾ ಹಬ್ಬ ಆನೆ ಅಂಬಾರಿ ಮತ್ತು ವೈಭವದೊಂದಿಗೆ ನಡೀತಾ ಇದೆ. ಇದು ಭಕ್ತರಿಗೆ ಅತ್ಯಂತ ವಿಶೇಷವಾಗಿದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.